ಶನಿವಾರ ತುಮಕೂರಿನ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭು ಜಿ ಅವರು PAVAGADA ತಾಲೂಕಿಗೆ ಭೇಟಿ ನೀಡಿ ವಿವಿಧ ಗ್ರಾಮಗಳಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಕಾಮಗಾರಿಗಳನ್ನು ಪರೀಕ್ಷಿಸಿ ನಂತರ ತಾಲೂಕು ಪಂಚಾಯಿತಿಯಲ್ಲಿ ಪಿಡಿಒಗಳ ಸಭೆಯನ್ನು ನಡೆಸಿದ್ದಾರೆ.
ಇಪ್ಪತ್ತೈದು ವರದಿ ಹಾಕ್ಬೇಕು. ಇಪ್ಪತ್ತೈದು ಸಾವಿರ ಕಡೆ ಕೆಲಸ ಮಾಡದಂಗಿರೋ ಬೇಜವಾಬ್ದಾರಿತನ ಅಂದ್ರೆ ಏನ್ ಲೆಕ್ಕ ಹಾಕೊಳ್ಳಿ.
ಇನ್ನು ಈ ಒಂದು ಸಭೆಯಲ್ಲಿ ಬೆಸ್ಕಾಂ ವಿರುದ್ಧ ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಬರದಲ್ಲಿ ಎಷ್ಟು ಸೀರಿಯಸ್ ಅಂತ ಏನ್ ಮಾಡ್ಲಿ? ಅಲ್ಲ, ಸರಿ ಸರ್ ಅಂತಂದ್ರೆ ಕೆಲಸ ಆಗಲ್ಲ. ನನಗೆ ನೀವು ಸೊಲ್ಯೂಷನ್ ಹೇಳ್ಬೇಕು ಸರ್.
ಇಲ್ಲ
ಇದನ್ನ ಈ ಟಿ ಸಿಗಳು ಹೊಸದಾಗಿ ಹಾಕೋ ಅಂತದನ್ನ ಇಷ್ಟು ದಿನದಲ್ಲಿ ಮಾಡ್ತೀನಿ. ಇವ್ರು ಏನೇನು ಹೇಳಿದ್ದಾರೆ, ಟಿ ಸಿ ಟಿ ಸಿ ಇದ್ದು ಕನೆಕ್ಷನ್ ಕೊಟ್ಟಿಲ್ಲ, ಟಿ ಸಿ ಇದ್ದು ಕನೆಕ್ಷನ್ ಕೊಟ್ಟಿಲ್ಲ. ಎಷ್ಟು ದಿನದಿಂದ ಹೇಳ್ತಾ ಇದ್ದೀರಾ ನೀವು?
ಎರಡು ತಿಂಗಳಿಂದ ಹೇಳ್ತೀವಿ.
ಲಿಖಿತವಾಗಿ ಲಿಖಿತವಾಗಿ ಹಾ
ಸರ್, ಭೂಪುರ್ ಭೂಪುರ್ ನಾವು ಈ ಲೈನ್ ಹಾಕೊಂಡಿದ್ದೀವಿ ಸರ್.
ಹಾ
ಸುಮಾರು ಒಂದು ನೂರು ಮೀಟರ್ ಲೈನ್ ಹಾಕೊಂಡು ಓಡಿಸ್ತಾ ಇದ್ದೀವಿ.
ಕೇಬಲ್ ಹಾಕೊಂಡು ಓಡಿಸ್ತಾ ಇದ್ದಾರೆ. ಯಾರ ಹೆಚ್ಚು ಕಡಿಮೆ ಆಗಿ ಜನ ಗಿನ ತುಳಿದು ತುಳಿದ್ರೆ ಏನು? ಒಂದಾಗ್ಲಿ, ಎರಡಾಗ್ಲಿ, ಮೂರಾಗ್ಲಿ, ಒಂದೇ ಆಗ್ಲಿ, ಇವತ್ತೇ ಮಾಡಿದೀವಿ ಅಂದ್ರೆ ನಮಗೆ ನೀವು ಸೀರಿಯಸ್ ಆಗಿದ್ದೀರಾ ಅಂತ.
ಬೇಸಿಗೆಗಾಲ ಇರುವುದರಿಂದ ಕುಡಿಯುವ ನೀರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದಂತೆ ಪಿಡಿಒಗಳು ಕ್ರಮ ಕೈಗೊಳ್ಳಬೇಕು.
ಇಲ್ಲ ಅಂತಂದ್ರೆ you are social ಈಗ ಹಂತದ ತನಕ ಹೇಳ್ತೀವಿ. ನಿನ್ನೆನೂ ನಾನು ಹೇಳಿದ್ದೀನಿ, ಅಂತ ತಗೊಂತೀನಿ ಇಂಥ ತಗೊಂತೀನಿ ಅಂತ.
ಈ ವೇಳೆ ಟಿ ಸಿ ಸುಟ್ಟರೆ ತಕ್ಷಣವನ್ನ ಟಿ ಸಿಯನ್ನು ಹಾಕಿಕೊಡಬೇಕೆಂದು ಸಭೆಯಲ್ಲಿದ್ದ ಬೆಸ್ಕಾಂನ ಎ ಡಬ್ಲ್ಯೂ ಕೃಷ್ಣಮೂರ್ತಿ ಅವರಿಗೆ ಖಡಕ್ ಆಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಬಟ್ ಇನ್ನು ಹೇಳೋಂಥ ಪ್ರಶ್ನೆ ಇಲ್ಲ. ಇವೆಲ್ಲ ಬರದಲ್ಲಿ ಇವೆಲ್ಲ ನೀವು ಲೈಟಾಗಿ ತಗೊಂಡ್ಬಿಟ್ರೆ ನಾನೇನು ಮಾಡಕ್ಕಾಗಲ್ಲ, ಅರ್ಥ ಆಯ್ತಾ?
ಇದೇ ವೇಳೆ ತಾವು ತಾತ್ಸಾರವನ್ನು ಮಾಡಿದರೆ ತಮ್ಮ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಎಂದು ಕೃಷ್ಣಮೂರ್ತಿ
ಈಗ ಫಸ್ಟ್ ಅಂಡ್ ಲಾಸ್ಟ್ ಈಗ ಅದಾಯ್ತು. ಅದಾದ್ಮೇಲೆ ಇನ್ನು
ಅದನ್ನ ಏನ್ ಮಿಷನ್ ಬೇಕು ಅದನ್ನ ಈಗ ನಮ್ಗೆ ನೀರಿನ ಬ- ಬರ ಬಂದಿರೋದ್ರಿಂದ ಅದನ್ನು ರನ್ ಮಾಡೋಣ ಅಂದ್ರೆ ಅಲ್ಲಿ ಟಿ ಸಿ ಇರಲ್ಲ.
ಅವರಿಗೆ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಮೊನ್ನೆ ರಾಜವಂತದ್ದು ಹೇಳಿದೆ, ತಾವು ಮಾಡೇ ಇಲ್ಲ ಸರ್. ಇನ್ನ
ರಾಜವಂತಿ ಮಾಡಿ
ಇಲ್ಲ, ಅಲ್ಲೇ ಇದೆ ನೋಡಿ ಅವರೇ.
ಅಲ್ಲೇ ಇದ್ದಾರೆ ನೋಡಿ, ಅದನ್ನೇ.
ಆರ್ ಡಬ್ಲ್ಯೂ ಎಸ್ ಎಲ್ಲ ಪೇಮೆಂಟ್ ಪೇಮೆಂಟ್ ಮಾಡ್ತಾರೆ ಸರ್.
ಪೇಮೆಂಟ್ ನಾವು ಲೇಟಾಗಿ ಪೇಮೆಂಟ್
ಪೇಮೆಂಟ್ ಮಾಡಿದ ನಂತರ
ಏ ನೋಡ್ರಿ, ಈಗ ನೀವು ನೀವು ಎಸ್ ಸಿ ಹತ್ರ ಮಾತಾಡಿದ್ರೆ, ಇ ಹತ್ರ ಮಾತಾಡಿದ್ರೆ, ಇಲ್ಲ ಸುಮ್ಮನೆ ನೀವಾಗ ನೀವು ಹೇಳ್ತಾ
ಕೊಡ್ತಾ ಇದ್ದೀವಿ.
ಅಲ್ಲ ಸರ್, ಇವಾಗ ಈಗ ಹಾಂ ಸರಿ ಸರ್.
ಇದ್ದೀರಿ. ಈಗ ಬರ ಪರಿಸ್ಥಿತಿ ಇದೆ,
ಈಗ ತಾವು ಹೇಳ್ದಂಗೆ ಈಗ ಇಮಿಡಿಯೇಟಾಗಿ ಕೊಡ್ತೇನೆ ಸರ್.
ಬರ ಪರಿಸ್ಥಿತಿ ಇದೆ.
ಹಾಂ ಸರ್.
ಈಗ ಬೇರೆ ಎಲ್ಲ ಉತ್ತರಗಳು ಸಭಾ ಬೆಳ್ಕೊಂಡು ಇರೋದು ಬೇಡ.
ಇಲ್ಲ ಸರ್, ಆ ಥರ ಏನಿಲ್ಲ.
ಆರ್ ಡಬ್ಲ್ಯೂ ಎಸ್ ಆಗಲಿ, ಗ್ರಾಮ ಪಂಚಾಯತಿಗಳಾಗ್ಲಿ, ಆರ್ ಡಿ ಪಿ ಆರ್ ಆಗಲಿ, ಎಕ್ಸ್ ಆಗಲಿ, ಯಾವುದೇ ಇಲಾಖೆ ಆಗಲಿ, ಇವೆಲ್ಲ ಇಲಾಖೆಗಳು.
ಸರಿ.
ನಾವು ಸರ್ಕಾರದಿಂದ ಇನ್ನೊಂದು ಸರ್ಕಾರದ ಇನ್ನೊಂದು ಇಲಾಖೆಗೆ ದುಡ್ಡು ಕಟ್ತೀವಿ, ಕಟ್ಟಬೇಕು, ಕಟ್ತೀವಿ. ಅದು ನಮ್ಮ ನಮ್ಮ ಕಮಿಟ್ಮೆಂಟ್ ಇದೆ, ಮಾಡೇ ಮಾಡ್ತೀವಿ.
ಸರಿ.
ಅರಿಯರ್ಸ್ ಅಂತೇಳಿ ಸರ್ಕಾರನೇ ಡಿಡಕ್ಟ್ ಮಾಡ್ಕೊಂಡು ನಿಮ್ಮ ಇಲಾಖೆಗೆ ಅಲ್ಲಲ್ಲೇ ಪೇ ಮಾಡ್ತಾರೆ, ಇಲ್ಲ ನಾವು ಪೇ ಮಾಡ್ತೀವಿ. ಬಟ್ ಈಗ ಬರೀ ಒಂದು ಲಿಖಿತವಾಗಿ ರಿಕ್ವಿಸಿಷನ್ ಬಿಟ್ಟು ಬೇರೆ ಯಾವ ಫಂಡು ಗಿಂಡು ಏನೂ ಇರೋದಿಲ್ಲ.
ಸರಿ ಸರ್. ಸರಿ.
ಕೆಲಸ ಇಮಿಡಿಯೇಟಾಗಿ ಆಗಬೇಕು.
Okay.
Within three days, seven days ತನಕ ಎಲ್ಲಿ ಏಳ್ನೂರು ಮೀಟ್ರು, ಎಂಟುನೂರು ಮೀಟ್ರ್ ನೆನ್ನೆ ಫೈನಲ್ ಡಿಸಿಷನ್ ಡಿ ಸಿ ಅವ್ರ ಮುಂದೆ ನಾನು ಡಿ ಸಿ ಅವರು ನೆನ್ನೆ ಫೈನಲ್ ಮಾಡಿ ಇರೋ ನಿಮ್ಮ ಇವ್ರನ್ನೆಲ್ಲ ಕರೆದು ಫೈನಲ್ ಮಾಡಿ ಇರೋ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರಿ ಸರ್.
ಏಳ್ನೂರು ಮೀಟ್ರು, ಎಂಟುನೂರು ಮೀಟ್ರು, ಸಾವಿರ ಮೀಟ್ರ್ ಇದೆ, ಹತ್ತು ಕಂಬ ಹಾಕ್ಬೇಕು, ಹದಿನೈದು ಕಂಬ ಹಾಕ್ಬೇಕು ಅಂದ್ರೆ ಏಳು ದಿನ ಟೈಮ್ ಕೊಟ್ಟಿದ್ದೀವಿ, ಏಳು ದಿನ.
ಸರಿ. ಸರಿ.
ಉಳಿದಂತೆ ಇನ್ಯಾವುದೇ ಮೂರು ಕಂಬ ಹಾಕ್ಬೇಕು, ಎರಡು ಕಂಬ ಹಾಕ್ಬೇಕು, ವಿತಿನ್ ತ್ರೀ ಡೇಸ್ ಎಕ್ಸಿಕ್ಯೂಷನ್ ಆಗ್ಬೇಕು.
ಸರಿ. ಓಕೆ.
ಅವ್ರು ಲೆಟರ್ ಕೊಡೋದು ನಮ್ಮ ಜವಾಬ್ದಾರಿ.
ಸರಿ.
ನೋಡಿಯಪ್ಪ, ನೀವು ನಾವು ಇಷ್ಟೆಲ್ಲ ಅವ್ರವ್ರ ಜವಾಬ್ದಾರಿ ನಿರ್ವಹಿಸ್ಬೇಕು ಅಂದ್ರೆ ನೀವು you should not let us down. Mandya
sir, ಹಿಂದೆ ಒಂದು ಬೋರ್ ಬೋರ್ ಇತ್ತು ಸರ್. ಈಗ ನೀರು ಕಡಿಮೆ ಆಯ್ತು ಹೇಳ್ಬಿಟ್ಟು ಒಂದು ಬೋರ್ವೆಲ್ ಕಟ್ಟಿ ಅಲ್ಲಿ ಪೀಸ್ ಅಳವಡಿಸಿದ್ರು, ಬೇರೆ ಕಡೆ ಶಿಫ್ಟಿಂಗ್ ಮಾಡಿದ್ರು.
ಹಾ
ಬೇರೆ ಕಡೆ ಪಂಪಿಂದ ಕನೆಕ್ಷನ್ ಎಲ್ಲ ಮಾಡಿ ರೋಡ್
ನಿಮ್ದು ಆರ್ ಆರ್ ನಂಬರ್ ಎಲ್ಲ ಇದೆ.
ಹಾಂ, ಇದೆ ಸರ್.
ಅವೆಲ್ಲ ಲಿಖಿತವಾಗಿ ನಮಗೆ ಟಿ ಸಿ ಎಲ್ಲ
ತುಮಕೂರು ಜಿಲ್ಲೆಯಲ್ಲಿ ಆ, ಬರ ನಿರ್ವಹಣೆಯಲ್ಲಿ ಯಾವ ರೀತಿಯಾದಂಥ ಒಂದು ಕ್ರಮಗಳು ತಗೊತಾ ಇದ್ದಾರೆ ಸರ್?
ಇಲ್ಲ. ಬರ ನಿರ್ವಹಣೆಗೆ ಸಂಬಂಧಪಟ್ಟಂತೆ
ಹಾಂ ಸರ್.
ಅತ್ಯಂತ ಆದ್ಯತೆಯ ಬರ ನಿರ್ವಹಣೆ ಕುಡಿಯೋ ನೀರು.
Yes sir.
ಕುಡಿಯೋ ನೀರು ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು ಇನ್ನೂರಷ್ಟು ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಬಂದಿದೆ, ಸಮಸ್ಯೆ ಬಂದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆಡಳಿತ ವ್ಯವಸ್ಥೆ ಆ ಹಳ್ಳಿಗೆ ಭೇಟಿ ಕೊಟ್ಟು ತತ್ಕ್ಷಣ ಕ್ರಮವಾಗಿ ನೀರನ್ನು ಟ್ಯಾಂಕರ್ ಮೂಲಕ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಅದಾದಮೇಲೆ ಖಾಸಗಿ ಬೋರ್ವೆಲ್ ಆಗಲಿ ಅಥವಾ ಇರೋ ಬೋರ್ವೆಲ್ನ ರಿಪೇರಿ ಮಾಡಿ ಅದನ್ನು ಇನ್ನೂ ಆಳಗೊಳಿಸೋ ಆಗಲಿ ಅಥವಾ ಹೊಸ ಬೋರ್ವೆಲ್ ಆಗಲಿ, ಒಟ್ಟು ಯಾವುದೇ ಒಂದು ಸ್ವರೂಪದಲ್ಲಿ ಶಾಶ್ವತವಾಗಿ ಪರಿಹಾರ ಏನು ಕೊಡಬೇಕು ಆ ನಿಟ್ಟಿನಲ್ಲೂ ಕೂಡ ಕ್ರಮಗಳಾಗ್ತಾ ಇದೆ. ಈಗ ಇಲ್ಲಿವರೆಗೆ ಸುಮಾರು ನೂರ ಇಪ್ಪತ್ತೆರಡು ಹೊಸ ಬೋರ್ವೆಲ್ಗಳನ್ನು ನಾವು ಕೊಡಿಸ್ಲಿಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ.
ಹಾಂ ಸರ್.
ಅದರಲ್ಲಿ ನೂರ ಹತ್ತು ಬೋರ್ವೆಲ್ಗಳು ಈಗಾಗಲೇ ಕೊರೆದಿದ್ದಾರೆ, ನಿರಂತರವಾಗಿ ನಡೀತಾ ಇದೆ. ಅದೇ ರೀತಿ ಖಾಸಗಿ ಬೋರ್ವೆಲ್ಗಳು ಕೂಡ ಸುಮಾರು ಎಂಬತ್ತು ಕಡೆ ಖಾಸಗಿ ಬೋರ್ವೆಲ್ಗಳನ್ನು ನಾವು ರೈತರಿಂದ ತಗೊಂಡಿದ್ದೀವಿ.
ಹ್ಞೂ
ಅವ್ರಿಗೂ ಕೂಡ ಹದಿನೈದು ದಿನಕ್ಕೊಮ್ಮೆ ಒಂಬತ್ತು ಸಾವಿರ ರೂಪಾಯಿ ಅವ್ರ ಖಾತೆಗೆ ನೇರವಾಗಿ ದುಡ್ಡನ್ನು ಹಾಕಿ ಅವ್ರಿಗೂ ಕೂಡ ಈ ಸಂಕಷ್ಟದ ಸ್ಥಿತಿನಲ್ಲಿ ಕೊಡೋ ನೀರಿಗೆ ಅವ್ರಿಗೂ ಕೂಡ ಆರ್ಥಿಕವಾಗಿ ಅವ್ರಿಗೂ ಕೂಡ ಏನಾದರೂ ಒಂದು ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಅನುದಾನಗಳನ್ನು ಕೊಡ್ತಾ ಇದ್ದೀವಿ.
ಹಾಂ ಸರ್.
ಅದೇ ರೀತಿ ಪೈಪ್ಲೈನ್ಗಳನ್ನು, ಹೊಸ ಪೈಪ್ಲೈನ್ಗಳನ್ನು ಅಳವಡಿಸುವಂಥದ್ದು, ರಿಪೇರಿ ಮಾಡಿ ಮತ್ತು ಇರುವಂಥ ಬೋರ್ವೆಲ್ಗಳನ್ನು ಆಳಗೊಳಿಸ್ಕೊಳ್ಳೋ ಅಂಥದ್ದು, ಏನಾದರೂ ಡ್ಯಾಮೇಜ್ ಆಗಿದ್ದರೆ ಹೈಡ್ರೋಫ್ರ್ಯಾಕ್ಚರಿಂಗ್ ಮಾಡೋ ಅಂಥದ್ದು, ಈ ಥರದ್ದೆಲ್ಲನೂ ಕೂಡ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಒಟ್ಟಾರೆ ಇವತ್ತು ನಾನು ಪಾವಗಡನೂ ಕೂಡ ಕೆಲವು ಹಳ್ಳಿಗಳಲ್ಲಿ, ಗ್ರಾಮಗಳಿಗೂ ಕೂಡ ಭೇಟಿ ಕೊಟ್ಟಿದ್ದೀನಿ.
ಹ್ಞೂ ಸರ್.
ಸೊ ಕುಡಿಯೋ ನೀರಿನ ಸಮಸ್ಯೆ ಸಮಸ್ಯೆ ಇದೆ, ಆದರೆ ಅದಕ್ಕೆ ಪರಿಹಾರವನ್ನು ತತ್ಕ್ಷಣ ಕಂಡುಕೊಳ್ಳಲಾಗ್ತಾ ಇದೆ. ಮತ್ತು ಏನು ಬೆಸ್ಕಾಂ ಇಲಾಖೆಯಿಂದ ನಿರಂತರ ಜ್ಯೋತಿ, ನಮ್ಮ ಈ ಕುಡಿಯೋ ನೀರಿನ ಯೋಜನೆಗಳಿಗೆ ನಿರಂತರ ಜ್ಯೋತಿಯಾಗಿ ಅದನ್ನು ನಿರ್ವಹಣೆ ಮಾಡಬೇಕು. ಮತ್ತು ನಾಗರಿಕರಿಗೂ ಕೂಡ, ರೈತರಿಗೂ ಕೂಡ ನಿರಂತರ ವಿದ್ಯುತ್ತನ್ನು ಕೊಡುವಂಥದ್ದು, ಅವ್ರಿಗೇನು ಆರು ಆರು ತಾಸು ಕರೆಂಟ್ ಕೊಡಬೇಕು ಅದು. ಮತ್ತು ನಮ್ಗೆ ನಮಗೆ ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ನಾವು ನಾವೇನು ಖಾಸಗಿ ಬೋರ್ವೆಲ್ಗಳನ್ನ ತಗೊಳ್ತೀವಿ, ಅವುಗಳಿಗೆ ಎನರ್ಜೈಸ್ ಮಾಡಿಸುವಂಥದ್ದು, ಹೊಸ ಬೋರ್ವೆಲ್ ಹಾಕಿದಾಗ ಅಲ್ಲಿಗೂ ತತ್ಕ್ಷಣ ಟಿ ಸಿಗಳನ್ನು ಹಾಕಿ ಅವುಗಳನ್ನು ಕೂಡ ನೀರು ಕೊಡೋದಕ್ಕೆ ಅನುವು ಮಾಡಿಕೊಡುವಂಥದ್ದು, ಇವೆಲ್ಲವನ್ನು ಕೂಡ ಆದ್ಯತೆ ಮೇರೆಗೆ ಮಾಡಬೇಕು ಅನ್ನೋ ಸೂಚನೆ ಕೂಡ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಪಾವಗಡದಲ್ಲಿ ಬಡತನ, ನಮ್ಮ ಜಾಬ್ ಕಾರ್ಡ್ ಹೋಲ್ಡರ್ಸು, ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ ಸಂಖ್ಯೆ ಜಿಲ್ಲೆನಲ್ಲಿ ಬಹಳ ಇದೆ ಪಾವಗಡದಲ್ಲಿ.
ಇನ್ನು ಈ ಒಂದು ಸಭೆಯಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಜಾನಕಿರಾಮ್ ಮತ್ತು ತಾಲೂಕು ಪಂಚಾಯತಿ ಎಡಿ ರಂಗನಾಥ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಯ ಪಿಡಿಒಗಳು ಹಾಜರಿದ್ದರು.
ಸೊ ಹಾಗಾಗಿ ಪಾವಗಡದಲ್ಲಿ ಎಲ್ಲ ಕಾಮಗಾರಿಗಳು ಡಿವಿಜ ನಮ್ಮ ಎನ್ ಆರ್ ಇ ಜಿನಲ್ಲಿ ಅನುಮೋದಿತ ಕಾಮಗಾರಿಗಳು ಚಾಲನೆಯಲ್ಲಿ ಏನಿದ್ದಾವೆ ಆ ಎಲ್ಲ ಕಾಮಗಾರಿಗಳು ಕೂಡ ನಡೀತಾ ಇದ್ದಾವೆ.
ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳೆ ನಮ್ಮ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
ಅವುಗಳನ್ನ ನಿರಂತರವಾಗಿ ನಡೆಸಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ಕಳೆದ ಎಂಟತ್ತು ದಿನದಲ್ಲಿ ಇಪ್ಪತ್ತೆರಡು ಸಾವಿರ ಮಾನವ ದಿನಗಳನ್ನ ನಾವು ಸೃಜನೆ ಮಾಡಿದ್ದೀವಿ.